ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನೀನು ಕಂಡ ಕನಸು ಕನಸಲ್ಲ, ಅದೊಂದು ಅನುಭವ. ದೇವರು ನಿನ್ನ ಜೊತೆಯೇ ಇರುವ ಸಂಕೇತ. ಯಾವ ದೇವರು ಎಲ್ಲಿದ್ದಾರೆ? ಯಾವ ದೇವರಿಗೆ ನನ್ನ ಕಷ್ಟ ಅರ್ಥವಾಗುತ್ತದೆ? ಯಾವ ದೇವರು ನನ್ನ ಕಷ್ಟವನ್ನು ದೂರ ಮಾಡುತ್ತಾರೆ? ಯಾವ ದೇವರು ನನಗೋಸ್ಕರ ಬರುತ್ತಾರೆ? ಯಾವ ದೇವರು ನನ್ನ ಜೀವನದಲ್ಲಿ ಸಮೃದ್ಧಿಯನ್ನು ತರುತ್ತಾರೆ ಎನ್ನುವ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ. ನಾನು ಹೇಳಿದ ಹಾಗೆ ನಿನ್ನ ಕಷ್ಟಗಳನ್ನು ಕೊನೆಗೊಳಿಸಲು, ನಿನಗೆ ಆಶೀರ್ವಾದಗಳನ್ನು ನೀಡಲು ದೇವರು ದೇವತೆಗಳು ಎಲ್ಲ ದಿಶೆಗಳಿಂದ ನಿನ್ನ ಬಳಿ ಬರುತ್ತಿದ್ದಾರೆ. ಆಶೀರ್ವಾದಗಳ ಮಳೆ ಸುರಿಯುತ್ತದೆ. ಇದು ನಿನ್ನ ಸಮಯ. ನಿನ್ನ ಕಾರ್ಯಗಳಲ್ಲಿ ನಾನಿದ್ದು, ನಿನ್ನ ನಿರ್ಧಾರಗಳಲ್ಲಿ ನಾನಿದ್ದು ಎಲ್ಲ ನಿನ್ನ ಪರವಾಗಿಸುತ್ತೇನೆ. ಪದೇ ಪದೇ ನಿನ್ನ ಹತ್ತಿರ ಬರುತ್ತಿರುವ ಚಿಂತೆಯನ್ನು ದೂರ ತಳ್ಳು. ಸಾಯಿ ಈ ಭೂಮಿಯಲ್ಲಿ ಮನುಷ್ಯನಾಗಿ ಮನುಷ್ಯರ ಜೊತೆಯೇ ವಾಸವಾಗಿದ್ದ ಸಮಯದಲ್ಲಿ ನಾನು ಏಕೆ ಹುಟ್ಟಿರಬಾರದಾಗಿತ್ತು? ಅಥವಾ ಈ ಸಮಯದಲ್ಲಿ ಸಾಯಿ ಮನುಷ್ಯನಾಗಿ ಹುಟ್ಟಿ ಬರಬಹುದಾಗಿತ್ತು ಎಂದೆಲ್ಲ ಯೋಚಿಸಿ ನಿನ್ನ ಹತ್ತಿರವೇ ನನ್ನ ಉಪಸ್ಥಿತಿಯನ್ನು ಬಯಸುವ ನಿನಗೆ ನಾನೊಂದು ರಹಸ್ಯವನ್ನು ಇಂದು ಹೇಳುತ್ತೇನೆ, ಕೇಳು. ಅದೆಷ್ಟೋ ಜನ್ಮಗಳಿಂದ ನಿನ್ನನ್ನು ಅರಿತ ನಾನು ನನ್ನ ಜೀವಂತ ಕಾಲದಲ್ಲೇ ಭವಿಷ್ಯವನ್ನು ನೋಡಿ ನಿನ್ನ ಇಂದಿನ ಸಮಸ್ಯೆಗೆ ಅಂದೇ ಪರಿಹಾರವನ್ನು ಸೃಷ್ಟಿಸಿದ್ದೇನೆ. ಇಂದಿನ ಕಷ್ಟವನ್ನು ಅಂದೇ ದೂರ ಮಾಡಿದ್ದೇನೆ. ಇಂದು ನಿನಗೆ ನೀಡಬೇಕಾದ ಆಶೀರ್ವಾದವನ್ನು ಅಂದೇ ನೀಡಿದ್ದೇನೆ.
ನಾನು ನಿನ್ನ ಜೊತೆಯಿಲ್ಲದ ಸಮಯವೇ ಇಲ್ಲ. ನಾನಿದ್ದೇನೆ, ಸದಾ ಇರುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.